ಹ್ಞೂ, ಬಟ್ಟೆ ಎಲ್ಲ ಬ್ಯಾಗಿಗೆ ಇಟ್ಕೊಂಡ್ಬಿಡ್ತೇನೆ. ಅಯ್ಯಯ್ಯೋ, ಬ್ಯಾಗ್ ಬ್ಯಾಗ ಇಲ್ಲಲ್ಲ ನನ್ನ ಹತ್ರ. ಹ್ಞೂ, ಕೆಳಗೈತೆ ಅನ್ಸುತ್ತ. ಹಾಂ ಹೌದು, ಅವನ ರೂಮ್ನ್ಯಾಗ ಮ್ಯಾಗ ಇದ್ರ ಮ್ಯಾಗ ಇಟ್ಟಾಳ. ಹೆಂಗೆ ತಗೊಂಡು ಬರಲಿ? ಹ್ಞೂ, ಅಟ್ಟದ ಮ್ಯಾಗ ಇರೋದನ್ನ ಹೆಂಗೆ ತೆಗಿಬೇಕು? ಅಪ್ಪನು ಬಂದಾನೇನು, ಆಗಲೇ ಸಂಜೆ ಮುಂದಾಗೈತಿ. ಹೆಂಗಾರ ಮಾಡಿ ತಗೊಂಡು ಬರಬೇಕು. ಒಟ್ಟು ರಾತ್ರಿ ಹೊತ್ಲಿಗೇನೆ ಎಲ್ಲಾನು ಇವನ್ನ ಬ್ಯಾಗಿಗೆ ಶಿಫ್ಟ್ ಮಾಡಿದೆ ಅಂದ್ರೆ ಆರಾಮು. ಹಂಗ ಅವ್ವ ಹೊರಗೆ ಮಾತಾಡಕ್ಕೆ ಅದಕ್ಕೆ ಇದಕ್ಕೆ ಹೋಗ್ಯಾವಕ್ಕಳ. ಅವಾಗ ಪಟ್ಟನ ಅವನ ರೂಮ್ನಾಗ ಹೋಗಿ ಒಂದಿಷ್ಟು ರೊಕ್ಕ ಬ್ಯಾಗು ತೊಗೊಂಬಂದ್ಬಿಡ್ತೇನೆ. ಹೌದು, ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂದ್ರೆ ನಾನು ಹೆಂಗೆ ಹೋಗ್ಲಿ ಬೆಂಗಳೂರುವರೆಗೂ? ಅಂದ್ರೆ ಬುಕ್ ಮಾಡನ್ ಬಿಡು ಟಿಕೆಟು, ಆದ್ರೆ ಇದಕ್ಕೆ ಊಟಕ್ಕೆ ಮತ್ತು ಬೇಕಾ ಬೇಕು, ಒಂದು ಸ್ವಲ್ಪ ರೊಕ್ಕ ಇರ್ಬೇಕು ಕೈಯಾಗ, ಹೇಳೋಕ್ಕಾಗಲ್ಲ. ಹ್ಞೂ ಸರಿ ಸರಿ, ಅಷ್ಟೇ ಮಾಡ್ತೀನಿ. ನಿಹಾರಿಕಾ, ಅವ್ವ, ಏನ್ ಬೇ ನೀ ಏನು ಮಾಡಾಕತ್ತಿದಿ? ಅಲ್ಲ, ಇವು ಕಪಾಟ್ನಾಗ ಇಟ್ಟಿದ್ ಬಟ್ಟೆ ಯಾಕೆ ಇಲ್ಲಿ ಹಿಂಗೆ ಇಟ್ಟಿದಿ? ಏಕ ಎದಕ್ಕೆ ಅವನ್ನ ಯಾಕೆ ಮಡ್ಚಿಟ್ಕೊಂಡಿ? ಅವು ಒಗದು ಅಲ್ಲಿ ಇಲ್ಲಿ ಬಿದ್ದಿದ್ವಲ್ಲ, ಅವನಷ್ಟು ಇಟ್ಕೊಂಡೆ. ಆಮೇಲೆ ಕಪಾಟೆಲ್ಲ ಎಳೆ ಬಿದ್ದಿದ್ದು ಬಟ್ಟೆ ಅಂತಂದು ಅಷ್ಟು ಮಡಚಿ ಕಪಾಟಿಗೆ ಇಡಕತ್ತಿದ್ದೆ. ಮಡಚಿ ಮಡಚಿ ಇಟ್ಕೊಳಕತ್ತೀನಿ ಒಂದೊಂದು. ಏನು ಹೇಳು, ನಾನು ಅವ್ನು ಮಡಚಿಟ್ಕೋಬೇಕಿನ್ನ ಕಪಾಟಿಗೆ. ಹಾಂ, ಇವಾಗಲೇ ಬಂತಲ್ಲ ನೀನು ಕೊನೆಗೆ ಬುದ್ಧಿ. ನಿಂದು ಕಪಾಟ ನೀನ ಸ್ವಚ್ಛ ಮಾಡ್ಕೋಬೇಕನ್ನೋದು. ಅವು ಅಂತೂ ಬಟ್ಟಿಲ್ಲ ಬಟ್ಟಿಲ್ಲ ಅಂತ ಓಸು ಕಿತ್ ಕಿತ್ ಎಳ್ದು ಎಳ್ದು ಹಾಕ್ತಿದ್ದಿ. ನಾನ ಮಡ್ಚಿ ಮಡ್ಚಿ ಇಟ್ಟಿಟ್ಟು ಸಾಕಾಗಿ ಹೋಗಿತ್ತ. ಆತ ತೋ ಇಲ್ಲಿ ನಿಮ್ಮ ಅಪ್ಪನ ಫೋನ್ ತೋ ಇಲ್ಲಿ. ಇದ್ರಾಗ ಆ ಹುಡುಗನ ಮನಿದೆಲ್ಲ ವಿಡಿಯೋ ಮಾಡ್ಕೊಂಬಂದ ನೋಡಿ ನಿಮ್ಮಪ್ಪ, ತಗೋ ಇಲ್ಲಿ. ಯವ್ವ, ಅಲ್ಲಿಡು ಅಪ್ಪನ ಫೋನಲ್ಲ ಇಡು, ನಾನು ಇವನ್ ಮಡಿಚಿಟ್ಟು ನೋಡ್ತೀನಂತ. ಏನು ಬೇಡ, ಒಂದು ಎರಡು ನಿಮಿಷ ಆಗೋದಿಲ್ಲ, ತಗೋ. ತಗೊಂಡು ಅದು ಮನಿ ಎಲ್ಲ ಚಂದಾಗ ನೋಡು. ಅತ್ತಿ ಮಾವ ಅಂಕರು ಅವತ್ತು ಬಂದಿದ್ರಲ್ಲ ನೋಡಿದಿ ಹುಡುಗನ್ನ, ಮನಿ ಹೆಂಗೈತಿ ಅಂತ ಗೊತ್ತಾನ, ಅರಮನೆ ಇದ್ದಂಗೆ ಐತಿ. ನಾನು ನೋಡ್ದೆ, ಏನು ಹಂಗ ಬೆಂಕಿ ಆಗೈತಿ ಮನಿ. ಏನು ಅಂತ ಮನಿಗೆ ನೀನು ಹೋಗಿ ಚಂದಾಗ ಸಂಸಾರ ಮಾಡ್ಕೊಂಡು ಹೋಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಏನು ತಗೋ ತಗೋಲೇ ತಾಬೇವ, ಏನ್ ದೊಡ್ಡ ಮಹಾ. ಹ್ಮ್, ಇದೇನು ಹಾಲಂತನ? ನಿನಗೆ ಹೆಂಗ ಸಿಗತೈತಿ? ಬತ್ಲ ಮನೆ ಏನ್ ಸಿಗತೈತನ ಅದು? ಕೇಳಿದಿನ್ ಬೇವ, ಕರೆನ ಇಷ್ಟು ದೊಡ್ಡ ಮನೆ ಅಕ್ಷರ ಬೇವ್ರ. ಹ್ಮ್, ನೋಡು ಹೆಂಗೈತ್ ಮನಿ ಅದು. ಅಂತ ಹಳ್ಳ್ಯಾಗ ಅಂತ ನಮ್ಮೂರ್ಕಿಂತ ಹಳ್ಳಿ ಅಂತ ಹುಡುಕಿದ್ರೂ ಒಂದ್ ಮುನ್ನೂರ್ ನಾನ್ನೂರ್ ಮನಿ ಅದಾವಂತಲ್ಲಿ ಅಷ್ಟ. ಇಡೀ ಊರಿಗೆನ ಇವರ ಸಾವ್ಕಾರ. ಆಮೇಲೆ ಇದು ಈಗ ಈ ಮನಿ ಅಕ್ಷರ ಅಲ್ಲ, ಎರಡೂವರೆ ಎಕರೆದಾಗ ಬರೀ ಮನಿ ಹಾಕಿಸ್ ಮನಿ ಹಾಕಿಸ್ತೀನಿ ಅಂತ ಹೋದ್ನಂತ. ಅದಕ್ಕೆ ಅವ್ರ ಅವ್ವ ಅವರಪ್ಪ ಬೈದು, ಬ್ಯಾಡಪ್ಪ ನಿನಗೆ ಗೊತ್ತಾಗೋದಿಲ್ಲ, ಒಂದು ಈ ಒಂದು ಎಕರೆದಾಗ ಫ್ಯಾಕ್ಟ್ರಿ ಮಾಡ್ಸಂತಂದು ಹತ್ತಿ ಫ್ಯಾಕ್ಟ್ರಿ ಮಾಡ್ಸ್ಯಾರಂತ. ಇನ್ನೊಂದು ಇದ್ರಾಗ ಇನ್ನೊಂದು ಎಕರೆದಾಗ ಮನಿ ಕಟ್ಸ್ಯಾರಂತ. ಅಷ್ಟು ಗಾರ್ಡನ್ನು ಗೀಡನ್ನು ಭರ್ತಿ ಚಂದ ಐತಂತ ಮನಿ. ಎಲ್ಲ ತೆಗ್ದ ನೋಡಿ ನಿಮ್ಮಪ್ಪ ಫೋಟೋ ತಗ ನೋಡು, ವಿಡಿಯೋ ಹೆಂಗದ ಅಷ್ಟು. ಒಂದ್ ಎರಡು ನಿಮಿಷ ಕುತ್ಕೊಂಡು ನೋಡು, ನಾನು ಇಲ್ಲೇ ಕುಂದಿರ್ತೀನಿ. ಏ ಅದೇನವ, ಈಗಿನ ಕಾಲದಾಗ ಎಲ್ಲರೂ ಅಲ್ಲಿ ಬ್ಯಾಂಕ್ನಾಗ ಲೋನ್ ತಗೊಂಡು ಹಿಂಗ ಮನಿ ಕಟ್ಟಿಸ್ತಾರ. ಅದೇನ್ ದೊಡ್ಡ ಮಹಾ ಕಟ್ಸೋದು.
ಹ್ಞೂ, ಅದ ದೊಡ್ಡ ಮಹಾನ ನೀನ ಕಟ್ಟಸು ನೋಡಣ. ಎಲ್ಲಾರು ತಗೋತಾರಲ್ಲ ಬ್ಯಾಂಕ್ನಾಗ ರೊಕ್ಕನ, ನೀನು ಕೊಡ್ತಾರ ನೋಡು ಲಕ್ಷ ಗಂಟ್ಲೆ. ನಿನಗೆ ಯಾ ಇದ್ರ ಮ್ಯಾಗ ಕೊಡ್ತಾರ?
ಅಪ್ಪ, ನಾ ಹೇಳಿದ್ದು ಗಂಡ್ಮಕ್ಳು.
ಹಾಂ ಆತ, ಗಂಡ್ಮಕ್ಳು ಕಟ್ಟಿಸ್ತಾರಲ್ಲ, ಅವ ಯಾವನಿಂದ ನಾವು ಒಂಟಿ ಅಲ್ಲ, ಅವ ಯಾವ ಸೂರ್ಯನ ಚಂದ್ರನವ ಅವ ಕಟ್ಸ್ಯಾನ ನಿಂದ ಮನಿ ಆಯ್ತನ? ನೋಡ್ಬಾ ಇಲ್ಲಿ, ಈ ಊರಾಗಿದ್ದಾಗ ಹಂದಿಗೂಡಾಗೈತಿ, ಹಂದಿಗೂಡ ಅವ್ರ ಮನಿ. ಈಗ ಒಂದಿಟ್ಟು ಅವ ಅವ್ರ ಬಿ ಎಮ್ ಎಸ್ ಮಾಡ್ಯಾನ, ಡಾಕ್ಟರ್ಗ್ಯಾನವ, ಅವ್ರ ತಮ್ಮನ ಅಣ್ಣನ ಅವ ಚ ಮಣಿಕಂಠ ಅವನ ಹೆಸರು, ಬಿ ಎಮ್ ಎಸ್ ಡಾಕ್ಟ್ರಿಗೆ ಅವ. ಆ ಹುಡುಗ ಡಾಕ್ಟ್ರಿಗಿರಿ ಓದಿ ಈಗ ಒಂದು ಒಂದು ಹಂತಕ್ಕೆ ಮನಿಗಿನಿ ಎಲ್ಲ ದೊಡ್ಡದು ಮಾಡಿ ಒಂದಿಟ್ಟು ಬಿಚ್ಚ ಹಾಕ್ಸಿ ಈಗ ಒಂದಿಟ್ಟು ನೋಡಂಗಾಗ್ಯಾರ ಅವ್ರು. ಇವ ನೀ ಹೊಂಟಿಯಲ್ಲ ಅವನಿಂದ ಬೆನ್ನ ತಗೊಂಡು ಇಂಥ ಮನಿ ಅಲ್ಲ, ನಿನಗೆ ಹೇಳಿದ್ರು ಅರ್ಥ ಆಗೋದಲ್ಲ ನಿನಗೆ. ಏನಾರ ಮಾಡಿ ಹೋಗು.
ಅಪ್ಪ, ನಾನಂತರೂ ನಿರ್ಧಾರ ಮಾಡೀನಿ, ನನ್ನ ಮದುವೆ ಅಂತ ಆದ್ರೆ ಅದು ಸೂರ್ಯನ್ನ.
ಅಣ್ಣ, ಅಣ್ಣ, ಮ್ಯಾಲದಿರೇನ ಅಣ್ಣ? ಅಣ್ಣ ಇಲ್ಲದಿರೇನ? ನನಗೊಂದು ವಿಷಯ ಗೊತ್ತಾಯ್ತು, ಅದನ್ನ ಮೊದಲು ನಾನು ನಿಹಾರಿಕಾಗ ಹೇಳ್ಬೇಕಂತ ಓಡಾಡ್ಕೊಂಡು ಬಂದೆ. ಆ, ಇವ ಬರಕತ್ತಾನೆ ವಿಕ್ರಮ, ಪಾರ್ಕ್ ಮಾಡಿ ಬರ್ತಾನೆ.
ಯಾಕೆ ಚಿಕ್ಕಪ್ಪ, ಏನಾತು? ಯಾಕೆ ಮಾವು ಬರಕತ್ತನ? ನೀವ್ಯಾಕೆ ಹಿಂಗೆ ಓಡ್ ಬಂದ್ರಿ? ಏನು ವಿಷಯ ಗೊತ್ತಾತ?
ಹೇಳ್ತೀನವ್ವ, ಹೇಳ್ತೀನಿ. ಅದು ಮೊದಲು ನಿನಗ ಗೊತ್ತಾಗ್ಬೇಕಾಗಿರೋ ವಿಷಯ. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಿನ್ನ ಜೀವಕ್ಕೆ ಆಮೇಲೆ ಮತ್ತೆ ನಮ್ಮ ಮನೆ ಮಂತನಕ್ಕೆ ಎಲ್ಲದಕ್ಕೂ ಕೆಟ್ಟ ಹೆಸರು ಕೇ ಬರ್ತಂತನ ನಾನು ಓಡ್ ಬಂದೀನಿ. ಒಂದ ನಿಮಿಷ ತಡಿ, ವಿಕ್ರಮ್ನು ಬರಲಿ. ಅಣ್ಣ, ಒಂದು ನಿಮಿಷ ಕೂತ್ಕೋ, ಹೇಳ್ತೀನಿ. ಏನು ಏನ್ ಲೇಸ್ ರಮೇಶ, ಇವು ಯಾಕವ ಬಟ್ಟಿನ ಎಲ್ಲಾನು ಹಿಂಗೆ ಮಡ್ಚಿಟ್ಟಿದಿ? ಹಾ.
ಆ, ಚಿಕ್ಕಪ್ಪ, ಆಮ್, ಏನಿಲ್ಲ, ಕಪಾಟ್ ಹೊಂದ್ಸೊಣಕತ್ತಿದ್ದೆ.
ಹ್ಞೂ, ಕಪಾಟ್ ಅನ್ಸಣಕತ್ತಿದ್ದೆ. ಆತ ಆತು, ಚಲೋ ಆತು. ಹ್ಞೂ, ರಾತ್ರಿಗೆ ಏನ ಟಿಕೆಟ್ ಬುಕ್ ಆಗೈತಂತ ಹೋಗಾಕ ಬೆಂಗಳೂರಿಗೆ? ಯಾಕ ನೀ ಒಬ್ಬೇಕೆ ಎದಕ್ಕೆ ಬೆಂಗಳೂರಿಗೆ ಹೊಂಟಿದಿ? ಆ.
ಆ, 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 ಚಿಕ್ಕಪ್ಪ, ಏನ್ ಹೇಳತ್ತಿ ರಮೇಶ? ಆಕೆ ಹೋಗ್ಬೇಕೆ ಬೆಂಗಳೂರು ಹೋಗ್ಕಳ? ಬೆಂಗಳೂರು ಹೋಗುವಂಥದ್ದು ಏನೈತಿ? ಯಾಕೆ ನ್ಯಾರಿಕಾ? ಹಾ ಹಾ, ಅದ ಅದ ಅನ್ನಕತ್ತಿ ನಾನು. ನಾನ್ ಯಾಕ ಬೆಂಗಳೂರು ಬೆಂಗಳೂರು ಹೋಗ್ತೀನಿ ಚಿಕ್ಕಪ್ಪ? ಅದು ಒಬ್ಬಾಕ್ಯಾ?
ಮತ್ತ ಇವೇನು ಇಲ್ಲ ಇಷ್ಟು ಚಂದಾಗ ಎಲ್ಲಾನು ಹೊರಗಿಟ್ಟಿ ಬಟ್ಟಿ, ಯಾಕ ಬ್ಯಾಗ್ ಸಿಕ್ಕಿಲ್ಲ ಇಟ್ಕೊಳಕ? ಏನ್ ಪ್ಲಾನ್ ಮಾಡಿದಿ?
ಮಾವ.
ಹಾ ಹಾ ಕಿರ್ಚಾಡ್ಬೇಡ. ನೀ ಕಿರ್ಚಾಡಿದ್ರ ಸತ್ಯ ಯಾವುದೂ ಮುಚ್ಚಿಡಕ್ಕಾಗಲ್ಲ. ಏನ ನಿಂಗ ನಿನ್ನ ಹೆಸರಿನಾಗ ಟಿಕೆಟ್ ಬುಕ್ ಆಗಿರೋ ಸುಳ್ಳನ? ಸುಳ್ಳನ ಅತ್ತಿ? ನನಗೆ ಗೊತ್ತಿಲ್ಲ ಅದು ಹೆಂಗ ಟಿಕೆಟ್ ಬುಕ್ ಆಗೈತಿ, ಅದು ಏನಾಗೈತಿ, ನನಗೆ ಯಾರು ಮಾಡ್ಯಾರ ಅಂತ ಗೊತ್ತಿಲ್ಲ. ಆದ್ರ ನಿಹಾರಿಕನ ಹೆಸರಿಗೆ ಇವತ್ತು ಒಂಬತ್ತುವರೆಗೆ we are L we are L bus ಒಳಗ ಟಿಕೆಟ್ ಬುಕ್ ಆಗಿರೋದಂಕರ್ ಖರೆ. ನೀ ನಂಬಿದ್ರೆ ನಂಬು, ಬಿಟ್ರು ಬಿಡು.
ಮಾವ, ಸುಳ್ಳೊಂದ್ ಸೊಟ್ಟಂತ ಹೇಳ್ಬೇಡ ನೀನು. ಅಪ್ಪ, ಅವ್ವ, ಈ ಎಲ್ಲ ಸುಳ್ಳು ಹೇಳಕತ್ತಾರ ಇವ್ರು.
ನೋಡಪ್ಪ ವಿಕ್ರಮ, ಈ ಒಂದ್ಸರಿ ನನ್ನ ಮಗಳ ಜೀವನನ ನೀನು ನಿನ್ನಿಂದನ ಹಾಳಾಗೈತೆ ನನ್ನ ಮಗಳ ಜೀವನ. ಏನು ಮತ್ತೀಗ ಏನೇನೋ ಸುಳ್ಳು ಸೊಟ್ಟಂತ ಹೇಳಿ ಇನ್ನೊಂದೇನೋ ಆಪಾದನೆ ವರ್ಷಕ್ಕೆ ಬರ್ಬೇಡ ನೀನು ನನ್ನ ಮಗಳ ಮೇಲೆ, ಹೇಳ್ತೀನಿ ನೋಡ್ ನಾನು.
ಮಾವ, ಸುಳ್ಳು ಸೊಟ್ಟು ಹೇಳಕ ನನಗೆ ಅವಶ್ಯಕತೆ ಇಲ್ಲ. ನೀವ್ ಯಾವಾಗ ನನ್ನಿಂದ ನಿನ್ ಮಗಳ ಜೀವನ ಹಾಳಾಗೈತಿ ಅಂತ ನನ್ನ ತಲೆ ಮೇಲೆ ಗೂಬೆ ಒರ್ಸಿದ್ರಿ, ಅವಾಗಿಂದನ ನಾನು ಬಹಳ ಹುಷಾರಾಗದೀನಿ. ಏನು ನಾನು ಯಾವ್ದ ಕಾರಣಕ್ಕೂ ನಿನ್ನ ಮಗಳ ಜೀವನ ಹಾಳಾಗಕ್ಕ ನಾನಂತೂ ಯಾವ್ದ ಕಾರಣಕ್ಕೂ ಕಾರಣ ಅಲ್ಲ. ಅದನ್ನ ಬೇಕಾದ್ರೆ ನಾ ಎಲ್ಲರ ಹೇಳ್ತೀನಿ, ಎಲ್ಲರ ಬರ್ದು ಕೊಡ್ತೀನಿ. ಆಕಿ ಮೊಬೈಲ್ ತಗೋರಿ, ಮೊಬೈಲ್ಗೆ ಮೆಸೇಜ್ ಬಂದೈತೆ ಇಲ್ಲ ನೋಡ್ರಿ, ಟಿಕೆಟ್ ಬುಕ್ ಆಗಿರೋದು. ಇಲ್ಲ ಅಂದ್ರ ಆ, ನಿಮ್ದು ಯಾರ್ದು ಬಂದಿಲ್ಲ ಅಂದ್ರ ಅಫ್ಕೋರ್ಸ್ ಆಕಿ ಮಾತಾಡಲ್ಲ ಫೋನ್ ಫೋನ್ಯಾಗ. ಅದನ್ನ ಯಾರು ಬುಕ್ ಮಾಡ್ಯಾರ ಏನ್ ಮಾಡ್ಯಾರ ನನಗೆ ಗೊತ್ತಿಲ್ಲ. ನಾನು ಅದನ್ನ ಖಡಾಖಂಡಿತವಾಗಿ ಹೇಳ್ತೀನಿ. ನನಗೆ ಹೆಂಗ್ ಗೊತ್ತಂತ ಡೌಟನ್ನ, ನಾನು ಇವತ್ತು ಹೋಗ್ಬೇಕಾಗಿತ್ತು ಎಲ್ಲಿಗೆ, ಬೆಂಗಳೂರಿಗೆ. ನಂದು ಕಾನ್ಫರೆನ್ಸ್ ಇತ್ತು, ನಾನು ಹೋಗ್ಬೇಕಾಗಿತ್ತು. ನಾನು ಟಿಕೆಟ್ ಬುಕ್ ಮಾಡ್ಸಕ್ ಹೋಗಿದ್ದೆ. ನಾ ನಾ ಬುಕ್ ಮಾಡ್ಬೇಕಾದಾಗ ನಾ ಒಂದು ಫೋನ್ ಬರುತ್ತೆ ಅವ್ರಿಗೆ, ಈ ತರ ಬುಕಿಂಗ್ ಆಗಿತ್ತು ಅಂತ ಹೇಳಿ. ನಾನು ನಾನು ಅಲ್ಲೇ ಹೋಗಿನಿ. ನಾನು ಯಾಕಂದ್ರೆ ನನಗೆ ನನ್ನ ಆ್ಯಪ್ ಒಳಗೆ ಮಾಡಕತ್ತಿದ್ದೆ, ನಂದು ಆ್ಯಪ್ ಏನೋ ಪ್ರಾಬ್ಲಮ್ ಆಯ್ತು ಅಂತ ಹೇಳಿ ನಾನು ಅಲ್ಲಿವರೆಗೂ ಹೋಗಿನಿ, we are L ಆಫೀಸ್ವರೆಗೂ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನನಗೆ ಈಕೆ ಹೆಸರಲ್ಲೇ ಒಂದು ಬುಕ್ ಆಯ್ತು ಟಿಕೆಟ್ ಅಂತ ಹೇಳಿ. ಆ ಮೆಸೇಜ್ನ ಡೈರೆಕ್ಟ್ ಆಗಿ ಯಾವ್ದೋ ನಂಬರಿಗೆ ಕಳ್ಸಾರ, ಯಾವ ನಂಬರ್ ಅಂತ ಗೊತ್ತಿಲ್ಲ, ಅದನ್ನೆಲ್ಲ ಹೇಳಲ್ಲ ಅವರು. ನಾನು ಹೇಳಕತ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಿಜ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ ನಿಹಾರಿಕಾ ನಿನಗ? ಆ ವಿಷಯ ನಾನು ನಿನಗೆ ಹೇಳಲೇಬೇಕು. ನಾನು ನಾನು ರಮೇಶ್ ಮಾವನ ಹತ್ರ ಮಾತಾಡಿ ನಾನು.
ಮಾವ, ನೀ ನಿಜ ಹೇಳಕತ್ತೀನಿ, ನನ್ನ ವಿಷಯದ ನೀ ತಲೆಯಕ ಅವಶ್ಯಕತೆ ಇಲ್ಲ. ನನ್ನ ಜೀವನ ನನಗೆ ಗೊತ್ತು. ನಾ ಎಲ್ಲೂ ಹೋಗಕತ್ತಿಲ್ಲ, ನನಗೆ ಯಾರು ಏನು ಟಿಕೆಟ್ ಬುಕ್ ಮಾಡಿಲ್ಲ, ನಾನು ಎಲ್ಲೂ ಹೊಂಟಿಲ್ಲ. ನಿಹಾರಿಕಾ ಅನ್ನಕ್ಕೆ ಇವ್ರಿಗೆ ನಾನೊಬ್ಬಕ್ಕೆ ಇರ್ತೀನಿ, ನನ್ನ ಜಗ್ ಮಂದಿರ್ತಾರ. ಏನೋ ಅರ್ಧಂಬರ್ಧ ಕೇಳಿಸ್ಕೊಂಡ್ ಬಂದಿಲ್ಲಿ ಬೊಂಬಡ ಹೊಡೆಯೋದಲ್ಲ.
ಹ್ಮ್ ನಿಹಾರಿಕಾ ನೀನೊಬ್ಬೇಕೆ ಇರ್ತಿದ್ದಿ. ನಿಹಾರಿಕಾ ಅಂತಂದ್ ಮುಂದೆ ಅಡ್ರೆಸ್ ನಿಂದು, ಅದು ಅಡ್ರೆಸ್ ಇರಕ್ ನೀನೊಬ್ಬೇಕೆ ಅಲ್ಲ, ಬೇರೆ ಯಾರು ಅದಾರ?
ಮಾವ, ಇದು ನನ್ನ ವಿಷಯ, ಇದ್ರೊಳಗೆ ನೀ ತಲೆ ಹಾಕದೇ ಇರೋದ ನಿನಗೆ ಒಳ್ಳೇದು. ಹಾಳದಕ್ಕೆ ಅದಕ್ಕೆ ನೀವು ಅಷ್ಟು ಬಟ್ಟೆ ಇಟ್ಕೊಂಡಿರೋದು ಅದ ಅನ್ನಕತ್ತಿ ನಾನು. ಎಂದೂ ಇಲ್ದೇ ಇರೋದು, ಜನ್ಮದಾಗ ಬರ್ದೇ ಇರೋದು ಈಕಿಗೆ ಬಟ್ಟೆ ಎಲ್ಲ ಹೊಂದಿಸ್ಕೋಬೇಕನ್ನ ಬುದ್ಧಿ ಈಗ ಯಾಕೆ ಬಂತು ಅಂತ ನಾನಂದ್ರ ಓಡ್ ಹೊಂಟೀನ ಕಳ್ಳ ಕಳ್ಳ ಜೊತೆಗೆ. ಹಾ, ನಿನ್ನನ್ನ ಅವ್ವ ಬಿಡು ಬಿಡು.
ಅತ್ಗೆಮ್ಮ ಅತ್ಗೆಮ್ಮ ಬಿಟ್ಬಿಡ್ರಿ. ಸಂಗೀತ, ಈಚೆ ಕಡೆ ಬಾ ಇಲ್ಲಿ. ಈಕಿಗೆ ನಾವು ಕೊಟ್ಟಿರೋ ಸಲಿಗೆನ ಬಾಳಗೈತಿ ಈಕಿಗೆ.
ಹೌದು, ನನಗ ಆ ಬೋಳಗುಂಡನ ಮದಿವಾಗಕ್ಕ ಇಷ್ಟ ಇಲ್ಲ. ಅವಂದು ಹತ್ತು ಎಕರೆದಾಗ ಮನೆ ಕಟ್ಸಿದ್ರು ನನಗ ಅವ ಬೇಡ. ನನಗ್ ನಾ ಖುಷಿಯಾಗಿರ್ಬೇಕು, ನನ್ನನ್ನ ನಾನಂತರ ಪ್ರೀತಿಸಿರ್ಬೇಕು. ನನ್ನ ಮತ್ತ ಹೋಗಿ ಅಲ್ಲಿ ಮೂರು ಮಂದಿ ಹೆಣ್ಮಕ್ಳು ಚಾಕ್ರಿ ಮಾಡ್ಕೊಂಡು ಆ ಮನೆಯಾಗ ಮುದುಕಿ ತರ ಇರಕ್ ಇಷ್ಟ ಪಡಲ್ಲ. ನಾನು ಪ್ರಪಂಚ ನೋಡ್ಬೇಕು. ಮುಚ್ಚು ಬಾಯಿ, ಮೊದ್ಲು ಮುಚ್ಚು.
ಅತ್ತಿ, ಆಕಿಗೆ ಇನ್ನೊಂದು ವಿಷಯ ಹೇಳ್ತೀನಿ, ಫುಲ್ ಶಾಕ್ ಆಗ್ತಾಳ. ಬೇಕಾದ್ರೆ ಬೇಕಾದ್ರೆ ಆಕೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ.
ಏನಪ್ಪ ಅದ?
ಇನ್ನೊಂದು ವಿಷಯ ಗೊತ್ತನ? ನೀನು ಸೂರ್ಯ ಸೂರ್ಯ ಅಂತ ಹೇಳಿ ನೀನೊಂದು ಫೋಟೋ ನೋಡಿ ಪ್ರೀತಿ ಮಾಡ ಪ್ರೀತಿ ಮಾಡಕತ್ತೀಯಲ್ಲ, ಆ ಸೂರ್ಯನತ ಹಾಸ್ಪಿಟಲೈಸ್ ಆಗಿ ಆಗ್ಲೇ ಮೂರ್ ತಿಂಗಳಾಗೈತಿ. ಸಾವು ಬದುಕಿನ ನಡುವ ಹೋರಾಡಕತ್ತನವ. ಅದು ಗೊತ್ತ ನಿನಗ? ಅದ್ರ ಸಾಕ್ಷಿ ನನ್ನ ಫೋನ್ಯಾಗ ಅದಾವು. ನಿನ್ ಫೋನ್ ಎಲ್ಲೈತಿ, ಕಳಿಸ್ಲೇನ? ಹ್ಮ್, ತಗೋ ಇಲ್ಲಿ ನನ್ನ ಫೋನ್ ತಗೋ, ನೋಡು.
ವಾಹ್ ಮಾವ ವಾಹ್, ಏನ್ ಚಂದ ಸುಳ್ಳು ಹೇಳ್ತಿ ಮಾವ ನೀನು, ಎಷ್ಟು ಚಂದ ಸುಳ್ಳು ಹೇಳ್ತಿ ನೀನು.
ಏ ಮೆಂಟಲ್, ನೀನು ಮಬ್ಬಾಗಿ ಮಬ್ಬ ಒಂದಿಟ್ಟು ಕಣ್ಣು ಓಪನ್ ಮಾಡಿ ಅರ್ಥ ಮಾಡ್ಕೊಂಡು ನೋಡು. ನಿಜವಾದ ಸೂರ್ಯ ಡೈರೆಕ್ಟರ್ ಆಗ್ಬೇಕು ಅಂತ ಹೇಳಿ ಬೆಂಗಳೂರಿಗೆ ಸ್ಟ್ರಗಲ್ ಮಾಡ್ಕೊಂತ ಹೋದಂತ ಸೂರ್ಯ ಜಾಂಡೀಸ್ ಕಾಯಿಲೆ ಜಾಸ್ತಿ ಆಗಿ I C ಯುನ್ಯಾಗ ಟ್ರೀಟ್ಮೆಂಟ್ ತಗೊಳಕತ್ತಾನ. ಅದನ್ನ ನಾನು ನೋಡೀನಿ, ಮಾವನು ನೋಡೋಣ, ರಮೇಶ್ ಮಾವ ಬೇಕಾ ಕೇಳು. ಈಗ ಅದನ್ನ ನಾನು ಕನ್ಫರ್ಮ್ ಮಾಡ್ಕೊಳ್ಳೋಕೋಸ್ಕರ ನಿನ್ನ ಹತ್ರ ಬಂದಿರ್ಲಿಲ್ಲ, ಹೌದಾ ಅಲ್ಲ ಅಂತ ಹೇಳಿ ಎಲ್ಲ ಕನ್ಫರ್ಮ್ ಸಿಕ್ತು. ಆ ನಿನ್ನ ಸೂರ್ಯ, ನೀನು ಅನ್ಕೊಂಡಿರೋ ಸೂರ್ಯ ಇರೋದು, ಆಕ್ಚುಲ್ ಸೂರ್ಯ ಇರೋದು ಮೂರು ತಿಂಗಳಿಂದ ಹಾಸ್ಪಿಟಲ್ನಾಗ. ಆತಕ್ ಪ್ರಜ್ಞೆನೇ ಇಲ್ಲ, ಆತಗ್ ನಿನ್ನ ಹತ್ರ ಮಾತಾಡಕ್ ಸಾಧ್ಯ? ಅರ್ಥ ಮಾಡ್ಕೋ.
ನಾನೇನ್ ಅರ್ಥ ಮಾಡ್ಕೊಳ್ಳಿ, ನಾನೇನ್ ಅರ್ಥ ಮಾಡ್ಕೊಳ್ಳಿ? ನಾನು ನಿನ್ನ ಚಿಕ್ಕಪ್ಪನ ಎಲ್ಲ ಚಂದಾಗ ಅರ್ಥ ಮಾಡ್ಕೊಂಡಿನಿ. ನಿಮಗೆಲ್ಲ ಹೆಂಗಂದ್ರ ನಾನು ಚೊಲೋತ್ನಂಗಿ ಇರೋದು, ಚೊಲೋತ್ನಂಗಿ ಬಾಳೆ ಮಾಡೋದು ನಿಮ್ಗೆ ಯಾರಿಗೂ ಇಷ್ಟ ಇಲ್ಲ, ಹೌದಿಲ್ಲ? ಏನ್ ಹೇಳಕತ್ತಿಯಪ್ಪ ನೀನು?
ಏನ್ಲೇ ಅದು ವಿಕ್ರಮ, ಏನ್ ಹೇಳಕತ್ತಿ? ಆ ಸೂರ್ಯ ಅನ್ನವ?
ಹೌದ್ ಮಾವ, ಆ ಸೂರ್ಯ ಅನ್ನವ ಅದಾನ. ಆದ್ರ ಅವ ಈಗ ಸದ್ಯಕ್ಕ ಆಸ್ಪತ್ರೆ ಒಳಗದಾನ, ಫೋರ್ಟೀಸ್ ಒಳಗದಾನ, ಫೋರ್ಟೀಸ್ ಬೆಂಗಳೂರು ಫೋರ್ಟೀಸ್ ಹಾಸ್ಪಿಟ್ಲ್ ಅದಾನ. ಅದಕ್ಕೆ ನಾನಾ ಸಾಕ್ಷಿ. ನಾನು ನನ್ನ ಫ್ರೆಂಡ್ಗೆ ಹೇಳಿ ಅವ್ನ ಫೋಟೋ ತೆಗೆಸ್ಕೊಂಡು, ಪ್ರಜ್ಞೆನೇ ಇಲ್ಲ ಅವಂಗ, ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾನ. ಜಾಂಡೀಸು ಜಾಸ್ತಿ ಆಗಿ ಇಡೀ ಕರಳ ತಗೊಂಡು ಕುತ್ಕೊಂಡೈತಂತ ತಗ. ಬಾಳ ಕಷ್ಟ ಐತೆ ಅವ ಉಳಿಯೋದು, ಗೊತ್ತಾ ನಿಮಗ? ಮೆಡಿಕಲ್ ರಿಪೋರ್ಟ್ ಪ್ರಕಾರ ಅವ ಉಳಿಯೋದ ಕಷ್ಟ ಐತಿ. ಅಂತದ್ರಾಗ ಈಕಿ ಜೊತೆಗೆ ಫೋನ್ ಮಾಡಿ ಈಕಿ ಜೊತೆಗೆ ಮಾತಾಡಿ ಈಗ ಬೆಂಗಳೂರಿಗೆ ಹೋಗಕ್ ಟಿಕೆಟ್ ಬುಕ್ ಮಾಡಕ್ ಹೆಂಗ್ ಸಾಧ್ಯ? ಹ ನಿಹಾರಿಕಾ, ನಿನ್ನನ್ನ ಸೂರ್ಯನ ಹೆಸರಿನಾಗ ಯಾಮಾರ್ಸಕತ್ತಿರೋದು ನಿಖಿಲ್ಲು. ಈಗರ ಅರ್ಥ ಮಾಡ್ಕೋ. ನನ್ನ ಫೋನ್ಯಾಗ ಎಲ್ಲಾ ವಿಡಿಯೋಸ್ ಅದಾವು, ಕುತ್ಕೊಂಡು ನೋಡು, ಆಮೇಲೆ ಮಾತಾಡು.
ಇಲ್ಲ, ನಾನ್ ನಂಬಲ್ಲ. ನೀವೆಲ್ಲರೂ ಸೇರಿ ಬೇಕಂತ ನಾನು ಸೂರ್ಯನ್ಲಿಂದ ನನ್ನನ್ನು ದೂರ ಮಾಡ್ಬೇಕಂತ ಹೇಳಿ ಇದನ್ನೆಲ್ಲ ನಾಟಕ ಮಾಡಿರ್ತೀರಿ. ನಾನ್ ನೀವೇನ ಹೇಳಿದ್ರು ನಂಬಲ್ಲ, ನಂಬಲ್ಲ.